6 ಗಂಟೆ 2 ತಾಸು ಆಯ್ತು ನೋಡ್ರಿ. ಒಳಗೆ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ಹೆಚ್ಚಿಗೆ ಐತ್ರಿ. ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ನಾವು ಇವತ್ತು ಬಂದಿದ್ದೀವಿ Banashankari, Badami Banashankari ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಈ ಊರು ಕಣ್ಣೂರಿಂದ ಕೇವಲ 25 ಕಿಲೋಮೀಟರ್ ದೂರ ಇದೆ. ನೋಡ್ತಿರ್ಬೋದು, ಬೋರ್ಡ್ ಕಾಣ್ತದೆ ನಿಮ್ಗೆ. ಹಿಂಗೆ ಸೀದಾ ಹೋದ್ರೆ ನೀವು ಗುಳ್ಳದ ಗುಡ್ಡ, ಇಳಕಲ್, ಬಾದಾಮಿ ಇದೇ ರೂಟ್ ಹೋಗ್ಬೇಕಾಗತ್ತೆ. ಇಲ್ಲಿಂದ 25 ಕಿಲೋಮೀಟರ್ ದೂರ ಆಗತ್ತೆ. ಇನ್ನೇನು ನಾವು ಬಾದಾಮಿ ಬಂದ್ವಿ. ಈಗ ಬಾದಾಮಿಂತ್ರ 5 ಕಿಲೋಮೀಟರ್ Banashankari ದೇವಸ್ಥಾನ ಐತಿ, ನೋಡ್ತಿರ್ಬೇಕು ಬಾದಾಮಿ. ಬಲಗಡೆ ತೊಗೋಬೇಕು, ರೈಟ್ ಸೈಡಿಗೆ ತೊಗೊಂಡ್ರೆ Banashankari. ಇಲ್ಲಿಂದ 5 ಕಿಲೋಮೀಟರ್ ಐತಿ. ನೀವು ಲೆಫ್ಟಿಗೆ ಹೋಗ್ತೀರ ಅಂತಂದ್ರೆ ಗುಳದ ಗುಡ್ಡಕ್ಕೆ ಹೋಗಾರ. ಇದು ಚಾಲುಕ್ಯರ ಅಖಂಡ ಭಾರತ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿ ಅವರ ಸ್ಟ್ಯಾಚು. ಸರ್ಕಲ್ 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 ಸಾರಿ. ಬಲಗಡೆ ತೊಗೋಬೇಕು ನಾವು. ಈ ಲೆಫ್ಟಿಗೆ ಹೋದ್ರೆ
ಒಂದನೇ ಪುಲಿಕೇಶಿ ಕ್ರಿಸ್ತಶಕ 540ರಲ್ಲಿ ಬಾದಾಮಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಸ್ವತಂತ್ರ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಇವರ ಮೊದಲ ರಾಜಧಾನಿ ಐಹೊಳೆ. ನಂತರ ಅದನ್ನು ಬಾದಾಮಿ ವಾತಾಪಿಗೆ ಸ್ಥಳಾಂತರಿಸಲಾಯಿತು. ಚಾಲುಕ್ಯರಲ್ಲೇ ಅತ್ಯಂತ ಪರಾಕ್ರಮಿ ರಾಜ ಎಂದರೆ ಇಮ್ಮಡಿ ಪುಲಿಕೇಶಿ. ಉತ್ತರ ಭಾರತದ ಚಕ್ರವರ್ತಿ ಹರ್ಷವರ್ಧನನನ್ನು ನರ್ಮದಾ ನದಿಯ ದಡದಲ್ಲಿ ಸೋಲಿಸಿ ದಕ್ಷಿಣಾಪಥೇಶ್ವರ ಎಂಬ ಬಿರುದು ಪಡೆದನು. ವಿದೇಶಿ ಸಂಬಂಧ ಈತನ ಕೀರ್ತಿ ಎಷ್ಟಿತ್ತೆಂದರೆ ಪರ್ಷಿಯಾದ ರಾಜ ಎರಡನೇ ಖುಸ್ರು ತನ್ನ ರಾಯಭಾರಿಯನ್ನು ಪುಲಿಕೇಶಿ ಆಸ್ಥಾನಕ್ಕೆ ಕಳುಹಿಸು.
ಹೆಚ್ಚಿಗೆ ಐತ್ರಿ. ಬರೀ ಬಂಡಾರ ಹಾಕ್ಬಿಡೋಣ ವಿಡಿಯೋದಾಗ.
ಚಾಲುಕ್ಯರ ಕುಲದೇವತೆ ಈ ದೇವಾಲಯವನ್ನು 7ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರು ನಿರ್ಮಿಸಿದರು. ಚಾಲುಕ್ಯ ರಾಜರು Banashankari ದೇವಿಯನ್ನು ತಮ್ಮ ಕುಲದೇವತೆಯಾಗಿ ಆರಾಧಿಸುತ್ತಿದ್ದರು.
ಜನರಲ್ ಎಲ್ಲ ಫುಲ್ ಖಾಲಿ ಐತಿ. ಯಾರನ್ನ?
ಅವ್ರು ಜನರಲ್.
ಹೆವಿ ರಶ್ ಐತಪ್ಪ ಇದು.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ಹೌದು, ಅಭಿಷೇಕ ಮಾಡ್ಸಕ್ಕೆ ಎಲ್ಲ ಥರ ಕೌಂಟರ್ ಇದೆ. ಕೌಂಟರ್ ನಂಬರ್ 3ಗೆ ಬರ್ಬೇಕಾ ಅಭಿಷೇಕ ಮಾಡಿಸ್ಬೇಕಂತಂದ್ರೆ ಅವರೇ ಇರ್ತಾರೆ, ನೋಡ್ಕೊಂಬರ್ರಿ.
Banashankari ಜಾತ್ರೆ ಬಣದ ಹುಣ್ಣಿಮೆ ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಪುಷ್ಯಮಾಸ ನಡೆಯುವ Banashankari ಜಾತ್ರೆ ಉತ್ತರ ಕರ್ನಾಟಕದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದು. ಸುಮಾರು ಒಂದು ತಿಂಗಳ ಕಾಲ ನಡೆಯುವ ಈ ಜಾತ್ರೆಗೆ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದಿಂದಲೂ ಲಕ್ಷಾಂತರ ಭಕ್ತರು ಬರುತ್ತಾರೆ.
10 ಗಂಟೆಗೆ ಒಳಗೆ ಹೋಗಿದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು 6 ಗಂಟೆ 2 ತಾಸು ಆಯ್ತು ನೋಡ್ರಿ ಒಳಗೆ ದರ್ಶನ ಮಾಡ್ಕೊ. ಸ್ನೇಹಿತರೆ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಿಡಿಯೋ ಹಿಂಗೆ ತರ್ತಿರ್ತೇನೆ, ಸಪೋರ್ಟ್ ಮಾಡಿರಿ ನನಗೆ. ನಮಸ್ಕಾರ.